ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಾಹುಬಲಿ ಮುಂದೆ ಸೆಟೆದು ನಿಂತಿದ್ದ ರಂಗಿತರಂಗ, ಇತಿಹಾಸ ನೆನಪಿಸಿದ ಸು ಫ್ರಮ್ ಸೋ. ಕೊನೆಗೂ kannada ಚಿತ್ರರಂಗಕ್ಕೆ ಅಂಟಿದ್ದ ವಕ್ರದೃಷ್ಟಿ ಹೋದಂತೆ ಕಾಣುತ್ತಿದೆ. ಒಂದರ ಹಿಂದೊಂದು ಸಿನಿಮಾಗಳು ಹಿಟ್ ಲಿಸ್ಟ್ ಸೇರಿಕೊಳ್ಳುತ್ತಿವೆ. ಮಾದೇವದಿಂದ ಶುರುವಾಗಿದ್ದ ಗೆಲುವಿನ ಪರ್ವ ಎಕ್ಕ ಜೂನಿಯರ್ನಿಂದ ಮುಂದುವರಿದು ಈಗ ಸು ಫ್ರಮ್ ಸೋವರೆಗೂ ಬಂದು ನಿಂತಿದೆ. ಸಿನಿಮಾದಲ್ಲಿ ಕಂಟೆಂಟ್ ಕಿಂಗ್ ಅನ್ನೋದನ್ನು ಮತ್ತೊಮ್ಮೆ ಸು ಫ್ರಮ್ ಸೋ ಸಾಬೀತು ಮಾಡಲಾಗುತ್ತಿದೆ. ಒಂದೇ ದಿನ ಮತ್ತೆ ಅಕ್ಕಪಕ್ಕದವರು kannada ಚಿತ್ರರಂಗದ ಕಡೆಗೆ ತಿರುಗಿ ನೋಡುವಂತೆ ಮಾಡುತ್ತಿದೆ. ಹಾಗಂತ ಹೀಗಾಗುತ್ತಿರುವುದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಇಂತಹ ಸಾಕಷ್ಟು ಚಮತ್ಕಾರಗಳು ನಡೆದಿವೆ. ಅದರಲ್ಲಿ ಬಾಹುಬಲಿ ಎದುರು ರಂಗಿತರಂಗ ಗೆದ್ದಿದ್ದು ಕೂಡ ಒಂದು ಒಳ್ಳೆಯ ಉದಾಹರಣೆಯಾಗಿತ್ತು. ರಂಗಿತರಂಗ ಸಿನಿಮಾ ಕೂಡ ಅಪ್ಪಟ ಹೊಸಬರ ಸಿನಿಮಾ ಆಗಿತ್ತು. ಕಂಟೆಂಟ್ ಅನ್ನು ನಂಬಿಕೊಂಡು ಬಾಹುಬಲಿ ಅಂತಹ ದೈತ್ಯ ಸಿನಿಮಾ ಮುಂದೆ ಅಖಾಡಕ್ಕೆ ಇಳಿದಿತ್ತು. ಮುಂದೆ ಸೃಷ್ಟಿಯಾಗಿದ್ದು ಇತಿಹಾಸ. ರಾಜಮೌಳಿ ನಿರ್ದೇಶಿಸಿದ ಬಾಹುಬಲಿ ಅಂತಹ ಸಿನಿಮಾದ ಮುಂದೆ ಚಿತ್ರರಂಗಕ್ಕೆ ಪರಿಚಯವೇ ಇರದ ರಂಗಿತರಂಗ ಟೀಮ್ ಫೈಟ್ ಮಾಡೋದು ಅಂದರೇನು? ಹೀಗಂದುಕೊಂಡವರ ನಿದ್ದೆ ಕೆಡಿಸಿತ್ತು ಈ ಸಿನಿಮಾ. ಈಗ ಮತ್ತೆ ಇಂಥದ್ದೇ ಇತಿಹಾಸವನ್ನು ನಿರ್ಮಾಣ ಮಾಡುತ್ತಿದೆ ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ. ಪರಭಾಷೆಯ ಬಿಗ್ ಬಜೆಟ್ ಸಿನಿಮಾದ ಮುಂದೆ ತೆರೆ ಕಂಡು ಈಗ ಹೊಸ ಇತಿಹಾಸವನ್ನು ಸೃಷ್ಟಿಸುತ್ತಿದೆ. ಬಾಹುಬಲಿ ವರ್ಸಸ್ ರಂಗಿತರಂಗ. ಭಾರತೀಯ ಚಿತ್ರರಂಗದಲ್ಲಿ ಬಾಹುಬಲಿ ಹೊಸ ಟ್ರೆಂಡ್ ಅನ್ನು ಹುಟ್ಟುಹಾಕಿದ ಸಿನಿಮಾ. ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ಗೆ ಕಮರ್ಷಿಯಲ್ ಟಚ್ ಕೊಟ್ಟ ಸಿನಿಮಾವಿದು. ರಾಜಮೌಳಿ, ಪ್ರಭಾಸ್, ರಾಣಾ ದಗ್ಗುಬಾಟಿ ಹೊಸ ಇಮೇಜ್ ಕೊಟ್ಟಿತ್ತು. ನೂರಾರು ಕೋಟಿ ವೆಚ್ಚದಲ್ಲಿ ಈ ಸಿನಿಮಾ ನಿರ್ಮಾಣ ಆಗಿದ್ದಷ್ಟೇ ಅಲ್ಲದೆ ಭಾರತದಲ್ಲಿ ದೊಡ್ಡ ಮಟ್ಟದ ರಿಲೀಸ್ ಆಗಿತ್ತು. ಈ ಸಿನಿಮಾ ಮುಂದೆ kannadaದ ಸ್ಟಾರ್ಗಳ ಸಿನಿಮಾಗಳಿಗೆ ರಿಲೀಸ್ ಹಿಂದೇಟು ಹಾಕಿದ್ದವು. ಈ ವೇಳೆ ಹೊಸಬರ ಸಿನಿಮಾ ರಂಗಿತರಂಗ ರಿಲೀಸ್ ಆಗಿತ್ತು. ಹಾರರ್ ಕಮ್ ಸೆನ್ಸೇಷನ್ ಸಿನಿಮಾ ರಂಗಿತರಂಗ ಅದಾಗಲೇ ಟ್ರೇಲರ್ನಿಂದ ಗಮನ ಸೆಳೆದಿತ್ತು. ನಿರೂಪ್ ಭಂಡಾರಿ, ಅನೂಪ್ ಭಂಡಾರಿ ಸಹೋದರರು ಈ ಸಿನಿಮಾ ಬಾಹುಬಲಿ ಎದುರು ರಿಲೀಸ್ ಆಗಿತ್ತು. ಈಗ ಎಲ್ಲರ ಗಮನ ಬಾಹುಬಲಿ ಮೇಲೇನೆ ಇತ್ತು. ಈ ಗ್ಯಾಪ್ನಲ್ಲಿ ರಂಗಿತರಂಗ ಸಿನಿಮಾ ನಿಧಾನವಾಗಿ ಕನ್ನಡಿಗರಿಗೆ ತಲುಪೋದಕ್ಕೆ ಶುರುವಾಗಿತ್ತು. ಈ ಸ್ಮಾಲ್ ಬಜೆಟ್ ಸಿನಿಮಾ ಬಾಹುಬಲಿ ಮುಂದೆ ಕೇವಲ ಕರ್ನಾಟಕದಲ್ಲಿ ಹತ್ತು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು. ಅಂದಿಗೆ ಇದು ಮೂವತ್ತು ಕೋಟಿಗೆ ಸಮ ಎಂದು ಹೇಳಬಹುದು. ಹರಿಹರ ವೀರಮಲ್ಲು ಮಣಿಸಿದ ಸು ಫ್ರಮ್ ಸೋ. ಈಗ ಅದೇ ಇತಿಹಾಸವನ್ನು ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಸಿನಿಮಾ ಮಾಡುತ್ತಿದೆ. ಪವನ್ ಕಲ್ಯಾಣ ಐದು ವರ್ಷಗಳ ಬಳಿಕ ನಟಿಸಿದ ಹರಿಹರ ವೀರಮಲ್ಲು ಸಿನಿಮಾ ಕರ್ನಾಟಕದಲ್ಲೂ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಜೊತೆಗೆ ಹೊಸಬರ ಸಿನಿಮಾ ಸು ಫ್ರಮ್ ಸೋ ಕೂಡ ಬಿಡುಗಡೆ ಆಯಿತು. ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಕಂಟೆಂಟ್ ಇರುವ ಈ ಸಿನಿಮಾವನ್ನು ಕನ್ನಡಿಗರು ಮೆಚ್ಚಿಕೊಂಡರು. ರಿಲೀಸ್ ಆದ ಒಂದೇ ದಿನಕ್ಕೆ ಸಿನಿಮಾಗಳ ಶೋಗಳು ದುಪ್ಪಟ್ಟಾದವು. ಸು ಫ್ರಮ್ ಸೋ ಸಿನಿಮಾ ಮೊದಲ ದಿನವೇ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿತ್ತು. ಹೀಗಾಗಿ ಎರಡನೇ ದಿನಗಳಿಂದ ಶೋಗಳ ಸಂಖ್ಯೆ ಏರಿಕೆಯಾಗಿದೆ. ಇಂದು ಭಾನುವಾರ ಕೂಡ ಬೆಳಿಗ್ಗೆ ಆರು ಗಂಟೆ ಹಾಗೂ ಹತ್ತು ಗಂಟೆಯ ಶೋಗಳು ಮತ್ತೆ ಏರಿಸಲಾಗಿದೆ. ಕರ್ನಾಟಕದಾದ್ಯಂತ ಸುಮಾರು ಇನ್ನೂರ ಅರವತ್ಮೂರು ಶೋಗಳನ್ನು ಏರಿಸಲಾಗಿದೆ. ಇನ್ನು ಹತ್ತು ಗಂಟೆ ಬಳಿಕ ಇನ್ನೂರ ತೊಂಬತ್ತು ಶೋಗಳು ಏರಿಸಲಾಗುತ್ತಿದೆ ಎಂದು ವಿತರಕರ ವಲಯದಲ್ಲಿ ಈಗಷ್ಟೇ ಚರ್ಚೆ ಉಂಟಾಗುತ್ತಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.